ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನ್ ಇವತ್ ನಿಮ್ಗೆ ನಮ್ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ನ ಯಾವ್ಯಾವ ಯೋಗಾಸನಗಳಿಂದ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ಈ ಯೋಗಾಸನಗಳನ್ನ ಮಾಡೋದ್ರಿಂದ ನಮ್ ದೇಹದಲ್ಲಿರುವ ಟೋಟಲ್ ಕೊಲೆಸ್ಟ್ರಾಲ್, LDL cholesterol ಮತ್ತೆ ಟ್ರೈಗ್ಲಿಸರೈಡ್ಸ್ ನ ಕಡಿಮೆ ಮಾಡ್ಕೊಂಡು HDL cholesterol ಅಂದ್ರೆ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್, ಇದನ್ನ ನಾವು ಗುಡ್ ಕೊಲೆಸ್ಟ್ರಾಲ್ ಅಂತ ಕರಿತೀವಿ. ಈ ಕೊಲೆಸ್ಟ್ರಾಲ್ ನ, ಗುಡ್ ಕೊಲೆಸ್ಟ್ರಾಲ್ ನ ನಾವು ಈ ಯೋಗಾಸನ ಮಾಡೋದ್ರಿಂದ ಜಾಸ್ತಿ ಮಾಡ್ಕೋಬಹುದು. ಇನ್ನು ಯಾವ ಟೈಮಲ್ಲಿ ನಾವು ಯೋಗಾಸನನ ಮಾಡ್ಬೇಕು ಅಂತ ಕೇಳೋದಾದ್ರೆ, ನಾವು ಬೆಳಗಿನ ಜಾವ ಯೋಗಾಸನ ಮಾಡೋದು ತುಂಬಾ ಒಳ್ಳೇದು. ಇದರಿಂದ ನಮ್ ದೇಹದಲ್ಲಿ ಎಂಡೋರ್ಫಿನ್ ಉತ್ಪತ್ತಿಯಾಗಿ ದಿನಪೂರ್ತಿ ನಮ್ಮ ದೇಹ ಮತ್ತೆ ಮನಸ್ಸು ಉಲ್ಲಾಸದಿಂದ ಇರುವಂತೆ ನೋಡ್ಕೊಳ್ಳುತ್ತೆ. ಹಾಗಾಗಿ ನಾವು ಬೆಳಗಿನ ಜಾವ ಯೋಗಾಸನ ಮಾಡೋದು ತುಂಬಾ ಒಳ್ಳೇದು. ಈ ಬೆಳಗಿನ ಜಾವ ಯೋಗಾಸನ ಮಾಡೋದ್ರಿಂದ ದಿನಪೂರ್ತಿ ನಮ್ಮ ದೇಹ ಆಕ್ಟಿವ್ ಆಗಿರುತ್ತೆ ಮತ್ತೆ ಸ್ಟ್ರೆಸ್ ನ ಕಡಿಮೆ ಮಾಡ್ಕೋಬಹುದು. ನಮ್ಮ ದೇಹದಲ್ಲಿ ಮಸಲ್ ಆಕ್ಟಿವ್ ಆಗಿ ದಿನಪೂರ್ತಿ ಚಟುವಟಿಕೆಯಿಂದ ಇರ್ಬೋದು. ಮತ್ತೆ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗಿ, ಮೆಟಾಬಾಲಿಸಮ್ ಚೆನ್ನಾಗಿ ಆಗಿ ನಮ್ಮ ದೇಹದಲ್ಲಿ ಜೀವಕೋಶಗಳು ಶಕ್ತಿ ಉತ್ಪಾದನೆಗೆ ಹೆಚ್ಚು ಹೆಚ್ಚು ಕೊಲೆಸ್ಟ್ರಾಲ್ ನ ಉಪಯೋಗಿಸ್ಕೊಳ್ಳೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಬರ್ನ್ ಆಗುತ್ತೆ. ಮತ್ತೆ ಈ ಟ್ರೈಗ್ಲಿಸರೈಡ್ಸ್, ಟೋಟಲ್ ಕೊಲೆಸ್ಟ್ರಾಲ್ ಮತ್ತೆ LDL cholesterol ಇರುತ್ತಲ್ಲ, ಈ ಕೊಲೆಸ್ಟ್ರಾಲ್ ಕಡಿಮೆ ಆಗಿ HDL cholesterol ಅಂದ್ರೆ high density lipoprotein good cholesterol ಅಂತ ಹೇಳ್ತೀವಿ. ಈ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. HDL ಕೆಲಸ ಏನು ಅಂದ್ರೆ LDL cholesterol ನ ದೇಹದ ಎಲ್ಲಾ ಭಾಗಗಳಿಂದ ಲಿವರ್ಗೆ ತೆಗೆದುಕೊಂಡು ಹೋಗಿ ಬ್ರೇಕ್ ಡೌನ್ ಮಾಡುತ್ತೆ. ಈ LDL ಕೆಲಸ ಏನು ಅಂದ್ರೆ ಲಿವರ್ ನಲ್ಲಿ ಉತ್ಪತ್ತಿಯಾದ ಕೊಲೆಸ್ಟ್ರಾಲ್ ನ ಮತ್ತು ಆಹಾರದ ಮೂಲಕ ದೇಹ ಸೇರಿದ ಕೊಲೆಸ್ಟ್ರಾಲ್ ನ ಲಿವರ್ ನಿಂದ ತೆಗೆದುಕೊಂಡು ಹೋಗಿ ದೇಹದ ಎಲ್ಲಾ ಜೀವಕೋಶಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡೋ ಕೆಲಸನ LDL ಮಾಡುತ್ತೆ. ಇದ್ರ ಬಗ್ಗೆ ನಾನೀಗಾಗ್ಲೇ ಡೆಡಿಕೇಟೆಡ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ನನ್ನ ಚಾನಲ್ ಅಲ್ಲಿ ನೋಡ್ಬೋದು. ಈ ಯೋಗಾಸನ ಮಾಡೋದ್ರಿಂದ ನನ್ ಮೇಲೆ ಹೇಳಿದ ಕ್ರಿಯೆ ಸರಿಯಾಗಿ ನಡೆದು ನೀವು ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು. ಮತ್ತೆ ಯೋಗಾಸನ ಮಾಡೋದ್ರಿಂದ ನಮಗ್ ನಿದ್ರೆ ಚೆನ್ನಾಗ್ ಬರುತ್ತೆ. ಮತ್ತೆ ನಾವು ದೈನಂದಿನ ಚಟುವಟಿಕೆಗಳನ್ನ ಸರಿಯಾಗಿ ಮಾಡೋದ್ರಿಂದ ಒತ್ತಡ ಕಡಿಮೆ ಮಾಡ್ಕೋಬಹುದು. ಈ ಒತ್ತಡ ಕಡಿಮೆ ಆಗೋದ್ರಿಂದ ನಮ್ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ದಿನಕ್ಕೆ ಅರ್ಧ ಗಂಟೆ ಅಂದ್ರೆ 30 ನಿಮಿಷ ಯೋಗ ಮಾಡಿದ್ರೆ ಸಾಕು. ಹೊಸದಾಗಿ ಕಲಿತಾ ಇರೋರು ದಿನ ಇದನ್ನ ಅಭ್ಯಾಸ ಮಾಡ್ಬೇಕಾಗುತ್ತೆ. ನಾವು ಯೋಗಾಸನನ ಕರೆಕ್ಟ್ ಮೆಥಡ್ ಅಲ್ಲೇ ಮಾಡ್ಬೇಕು. ನಾವು ಕರೆಕ್ಟ್ ಮೆಥಡ್ ಅಲ್ಲಿ ಮಾಡ್ಲಿಲ್ಲ ಅಂದ್ರೆ ಯೋಗಾಸನದಿಂದ ನಮ್ ದೇಹಕ್ಕೆ ಸಿಗುವ ಉಪಯೋಗ ನಮ್ಗೆ ಸಿಗಲ್ಲ. ನಿಮ್ಗೆ ಅನ್ಸ್ಬೋದು, ಯೋಗಾಸನ ಮಾಡಿದ್ರೆ ಹೇಗೆ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು ಅಂತ ಪ್ರಶ್ನೆ ಮೂಡ್ಬೋದು. ನಾನ್ ಇವಾಗ ನಿಮ್ಗೆ ಯೋಗಾಸನದಿಂದ ಹೇಗೆ ನಮ್ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಕಾರಣ ಸಹಿತ ವಿವರಿಸಿದೀನಿ. ಈಗ ಯಾವ್ಯಾವ ಯೋಗಾಸನಗಳನ್ನ ಮಾಡಿ ನಾವು ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ತಾಡಾಸನ, ಅಂದ್ರೆ ಮೌಂಟೇನ್ ಪೋಸ್ ಅಂತ ಕರಿತೀವಿ ಇದನ್ನ. ಇದು ನಮ್ ದೇಹದ ಮೆಟಬಾಲಿಸಮ್ ನ ಇಂಪ್ರೂವ್ ಮಾಡುತ್ತೆ.
ಮತ್ತೆ ತೂಕ ಕಡಿಮೆ ಮಾಡೋದ್ರಿಂದ ಕಿಡ್ನಿ ಪ್ರಾಬ್ಲಮ್ಮು, ಹಾರ್ಟ್ ಡಿಸೀಸು ಬರೋದ್ನ ತಡೆಯುತ್ತೆ. ಮತ್ತೆ ನಮ್ ಶ್ವಾಸಕೋಶಕ್ಕೆ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡೋದ್ರಿಂದ ನಮ್ ದೇಹಕ್ಕೆ ಬೇಕಾದಂತಹ ಆಕ್ಸಿಜನ್ ಸಿಗುತ್ತೆ. ಮತ್ತೆ ಇದು ಸ್ಟ್ರೆಸ್ಸು, ಆಂಗ್ಸೈಟಿ ಮತ್ತೆ ಡಿಪ್ರೆಷನ್ ನ ಕಡಿಮೆ ಮಾಡುತ್ತೆ. ಈ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ನಮ್ ದೇಹದಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ ನ ಉತ್ಪತ್ತಿ ಮಾಡುತ್ತೆ. ನೆಕ್ಸ್ಟ್ ಅಧೋಮುಕ್ತ ಶ್ವಾನಾಸನ. ಇದನ್ನ ಇಂಗ್ಲಿಷ್ ನಲ್ಲಿ ಡೌನ್ವರ್ಡ್ ಫೇಸಿಂಗ್ ಡಾಗ್ ಪೋಸ್ ಅಂತ ಕರೀತಾರೆ. ಇದು LDL cholesterol ನ ಬ್ರೇಕ್ ಡೌನ್ ಮಾಡಿ ತೆಗ್ದಾಕುತ್ತೆ. ಮತ್ತೆ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ಸ್ಟ್ರೆಸ್ ನ ಕಡಿಮೆ ಮಾಡೋದ್ರಿಂದ ಸ್ಟ್ರೆಸ್ ಇಂದ ಬರುವಂತಹ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ವೀರಭದ್ರಾಸನ. ಇದನ್ನ ವಾರಿಯರ್ ಪೋಸ್ ಅಂತ ಕರಿತೀವಿ. ವೀರಭದ್ರಾಸನ ಮಾಡೋದ್ರಿಂದ ನಮ್ ದೇಹದಲ್ಲಿ ಸ್ಟ್ರೆಂತ್ ಮತ್ತೆ ಸ್ಟಾಮಿನಾ ಜಾಸ್ತಿ ಆಗುತ್ತೆ. ಮತ್ತೆ ಇದು ಲಂಗ್ ಕೆಪಾಸಿಟಿನ ಜಾಸ್ತಿ ಮಾಡಿ ನಮ್ ದೇಹಕ್ಕೆ ಹೆಚ್ಚು ಆಕ್ಸಿಜನ್ ಸಿಗುವಂತೆ ಮಾಡುತ್ತೆ. ಮತ್ತೆ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡಿ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗೋದ್ನ ಕಡಿಮೆ ಮಾಡುತ್ತೆ. Next Paschimottanasana, seated forward bend pose ಅಂತ ಕರಿತೀವಿ ಇದನ್ನ. ಈ ಆಸನದಿಂದ ಕಾಲು, ತೊಡೆ ಮತ್ತು ಪೃಷ್ಠಕ್ಕೆ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಮತ್ತೆ ನಮ್ಮ ಕಾಲಿನಿಂದ ಹೃದಯಕ್ಕೆ ರಕ್ತ ಚೆನ್ನಾಗಿ ಪಂಪ್ ಆಗೋದ್ರಿಂದ ಹೃದಯಕ್ಕೆ ಒತ್ತಡ ಬೀಳೋದಿಲ್ಲ. ಇದು ನಮ್ ದೇಹದಲ್ಲಿ ಸ್ಟ್ರೆಸ್ ನ ಕಡಿಮೆ ಮಾಡೋದ್ರಿಂದ ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಉತ್ಪತ್ತಿ ಆಗೋದಿಲ್ಲ. ನೆಕ್ಸ್ಟ್ ಬಿಟಿಲಾಸನ. ಇದನ್ನ ಇಂಗ್ಲಿಷ್ ನಲ್ಲಿ ಕೌ ಪೋಸ್ ಅಂತ ಕರಿತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರುವ ಲಿವರು, ಕಿಡ್ನಿ ಮತ್ತು ಪ್ಯಾನ್ಕ್ರಿಯಾಸು ಚೆನ್ನಾಗಿ ಕೆಲಸ ಮಾಡುವಂತೆ, ಆರೋಗ್ಯವಾಗಿರುವಂತೆ ನೋಡ್ಕೋಬಹುದು. ಮತ್ತೆ ನಮ್ಮ ಕರುಳಿನಲ್ಲಿ ಪಚನ ಕ್ರಿಯೆ ಸರಿಯಾಗಿ ಆಗೋದ್ರಿಂದ ನಮ್ಮ ಕರುಳು ಎಕ್ಸೆಸ್ ಆಗಿ ಕೊಲೆಸ್ಟ್ರಾಲ್ ನ ಹೀರ್ಕೊಳ್ಳೋದ್ನ ತಡೆಗಟ್ಟೋದ್ರಿಂದ ನಮ್ ದೇಹದಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದಿಲ್ಲ. ನೆಕ್ಸ್ಟ್ ಭುಜಂಗಾಸನ. ಇದನ್ನ ಇಂಗ್ಲಿಷ್ ನಲ್ಲಿ ಕೋಬ್ರಾ ಪೋಸ್ ಅಂತ ಕರಿತೀವಿ. ಇದು ನಮ್ ದೇಹದಲ್ಲಿ ಲಂಗ್ಸ್ ಮತ್ತೆ ಹೃದಯದ ಶಕ್ತಿಯನ್ನು ಹೆಚ್ಚೋದ್ರಿಂದ ನಮ್ಮ ಹೃದಯ ಆರೋಗ್ಯವಾಗಿರುವಂತೆ ಕಾಪಾಡ್ಕೋಬಹುದು. ಮತ್ತೆ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗಿ ಅಥೆರೋಸ್ಕ್ಲಿರೋಸಿಸ್ ಆಗೋದ್ನ ತಡೆಯೋದ್ರಿಂದ ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದಿಲ್ಲ. ಮತ್ತೆ ಇದು ನಮ್ಮ ರಕ್ತನಾಳಗಳು ಚೆನ್ನಾಗಿ ಕೆಲಸ ಮಾಡುವಂತೆ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ಬಾಲಾಸನ, ಚೈಲ್ಡ್ ಪೋಸ್. ಇದು ಮನಸ್ಸು ಮತ್ತೆ ದೇಹವನ್ನು ರಿಲ್ಯಾಕ್ಸ್ ಮಾಡುತ್ತೆ. ಮತ್ತೆ ಇದು ಸ್ಟ್ರೆಸ್, ಆಂಗ್ಸೈಟಿನ ಕಡಿಮೆ ಮಾಡಿ ಮನಸ್ಸಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಈಸಿಯಾಗಿ ಫೇಸ್ ಮಾಡೋಕೆ ಧೈರ್ಯ ನೀಡುತ್ತೆ. ಮತ್ತೆ ಈ ಆಸನ ಮಾಡೋದ್ರಿಂದ ಸ್ಟ್ರೆಸ್ಸು, ಆಂಗ್ಸೈಟಿ ಮತ್ತೆ ಡಿಪ್ರೆಷನ್ ಕಡಿಮೆ ಆಗಿ ಇದರಿಂದ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದನ್ನ ನಾವು ತಡಿಬಹುದು. ನೆಕ್ಸ್ಟ್ ಏಕಪಾದರಾಜ ಕಪೋತಾಸನ, ಪಿಜನ್ ಪೋಸ್ ಅಂತ ಇಂಗ್ಲಿಷ್ ನಲ್ಲಿ ಕರಿತೀವಿ. ಇದು ನಮ್ಮ ಬೆನ್ನ ಕೆಳಗಡೆ ಬಟಕ್ ರೀಜನ್ ನ ರಿಲ್ಯಾಕ್ಸ್ ಮಾಡುತ್ತೆ ಮತ್ತೆ ಗಟ್ಟಿ ಮಾಡುತ್ತೆ. ಇದರಿಂದ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೋಬಹುದು. ಮತ್ತೆ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಕೋಬಹುದು. ನೆಕ್ಸ್ಟ್ ಶವಾಸನ. ನಾನು ಈ ಮೇಲೆ ಹೇಳಿದ ಎಲ್ಲ ಯೋಗಾಸನಗಳ ಬೆನಿಫಿಟ್ ನಮ್ಗೆ ಸಿಗ್ಬೇಕು ಅಂದ್ರೆ ನಾವು ಶವಾಸನನ ಮಾಡ್ಲೇಬೇಕು. ಇಲ್ಲ ಅಂದ್ರೆ ನಾವು ಮೇಲೆ ಏನ್ ನಾನು ಈಗಾಗ್ಲೇ ನಿಮ್ಗೆ ತಿಳಿಸ್ಕೊಟ್ಟ ಆ ಆಸನಗಳ ಬೆನಿಫಿಟ್ ಶವಾಸನ ನಾವು ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಸಿಗಲ್ಲ. ಈ ಶವಾಸನ ಮಾಡೋದ್ರಿಂದ ನಮ್ಮ ಮನಸ್ಸು ಮತ್ತೆ ದೇಹನ ರಿಲ್ಯಾಕ್ಸ್ ಮಾಡ್ಕೋಬಹುದು. ನೆಕ್ಸ್ಟ್ ತ್ರಿಕೋನಾಸನ. ಈ ತ್ರಿಕೋನಾಸನ ಮಾಡೋದ್ರಿಂದ ನಮ್ಮ ಹೊಟ್ಟೆಯ HD ಆರೋಗ್ಯ ಮತ್ತೆ ಬೊವೆಲ್ ಮೂವ್ಮೆಂಟ್ ಇಂಪ್ರೂವ್ ಮಾಡುತ್ತೆ, ಮತ್ತೆ ಪಚನ ಕ್ರಿಯೆ ಸರಿಯಾಗಿ ಆಗುವಂತೆ ಮಾಡಿ ಕಾನ್ಸ್ಟಿಪೇಷನ್ ನ ತಡೆಯುತ್ತೆ. ಇದರಿಂದ ಕರುಳಿನಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಹೀರಿಕೊಳ್ಳೋದನ್ನ ತಡೆದು ಮೋಷನ್ ಅಲ್ಲಿ cholesterol by products removal process ಚೆನ್ನಾಗಿ ಆಗುವಂತೆ ಮಾಡೋದ್ರಿಂದ ನಮ್ ದೇಹದಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದನ್ನ ತಡೆಯುತ್ತೆ. ನೆಕ್ಸ್ಟ್ ಸೇತು ಬಂಧಾಸನ, ಬ್ರಿಡ್ಜ್ ಪೋಸ್ ಅಂತ ಕರಿತೀವಿ. ಇದು ನಮ್ಮ ಎದೆಯ ಭಾಗದ ಮಾಂಸಖಂಡಗಳು ಗಟ್ಟಿಯಾಗುವಂತೆ ಮಾಡುತ್ತೆ, ಮತ್ತೆ ನಮ್ಮ ಉಸಿರಾಟಕ್ಕೆ ಸಹಾಯ ಮಾಡುವ ಮಾಂಸಖಂಡಗಳು ಗಟ್ಟಿಯಾಗುವಂತೆ ಮಾಡುತ್ತೆ, ಮತ್ತೆ ನಮ್ಮ ಹೃದಯದ ಮಾಂಸಖಂಡಗಳು ಗಟ್ಟಿಯಾಗುವಂತೆ ಮಾಡಿ ನಮ್ಮ ಹೃದಯದ ಪಂಪಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗುವಂತೆ ಮಾಡುತ್ತೆ. ಇದರಿಂದ ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಆಕ್ಸಿಜನ್ ಚೆನ್ನಾಗಿ ಸಿಗೋದ್ರಿಂದ ನಮ್ಮ ದೇಹದ ಜೀವಕೋಶಗಳು ಹೆಚ್ಚು ಹೆಚ್ಚು ಕೊಲೆಸ್ಟ್ರಾಲ್ ನ ಬಳಸ್ಕೊಳ್ಳೋದ್ರಿಂದ ಹೆಚ್ಚು ಹೆಚ್ಚು ಕೊಲೆಸ್ಟ್ರಾಲ್ ಬರ್ನ್ ಆಗುತ್ತೆ. ಇದರಿಂದ ಜಾಸ್ತಿ ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲಿ ಡೆಪಾಸಿಟ್ ಆಗಲ್ಲ, ಕೊಲೆಸ್ಟ್ರಾಲ್ ನಾರ್ಮಲ್ ಆಗಿರುವಂತೆ ಈ ಆಸನ ನೋಡ್ಕೊಳ್ಳುತ್ತೆ. ಲಾಸ್ಟ್ ವಿಡಿಯೋಲಿ ನನ್ನ ವ್ಯೂವರ್ಸ್ ಒಬ್ರು ನನ್ಗೆ ಕಮೆಂಟ್ ಮಾಡಿ ತಿಳಿಸಿದ್ರು, ಅವ್ರಿಗೆ ಟ್ರೈಗ್ಲಿಸರೈಡ್ಸ್ 250 ಇದೆಯಂತೆ. 200 ಇಂದ 499 ಇದ್ರೆ ಅದನ್ನ ನಾವು ಡೇಂಜರ್ ಅಂತ ಕರಿತೀವಿ. ಆಲ್ರೆಡಿ ಅವ್ರ ಸ್ಕಿನ್ ಅಲ್ಲೆಲ್ಲ ಚೇಂಜಸ್ ಕಾಣಿಸ್ತಾ ಇದೆ ಅಂತಂದ್ರೆ ಬಹಳ ಹಿಂದಿನಿಂದಾನೆ ಈ ಕೊಲೆಸ್ಟ್ರಾಲ್ ಡೆವಲಪ್ ಆಗ್ತಾ ಬರ್ತಾ ಇದೆ ಅಂತ ಅರ್ಥ. ಸೊ ನೀವು ವೈದ್ಯರ ಸಲಹೆ ಪಡೆಯೋದು ತುಂಬಾ ಒಳ್ಳೇದು. ನೀವು ECG, echo, TMT test ಎಲ್ಲ ಮಾಡಿಸ್ಬೇಕಾಗುತ್ತೆ, ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗುತ್ತೆ, ಮತ್ತೆ ನೀವು ಫುಡ್ ರುಟೀನ್ ಚೇಂಜ್ ಮಾಡ್ಕೋಬೇಕು, ನೀವು ಡೈಲಿ ರುಟೀನ್ ಚೇಂಜ್ ಮಾಡ್ಕೋಬೇಕು, ಮತ್ತೆ ಯೋಗಾಸನ, ಧ್ಯಾನ ಮಾಡ್ಬೇಕು, ಎಕ್ಸರ್ಸೈಸ್ ಎಲ್ಲ ಮಾಡ್ಬೇಕಾಗುತ್ತೆ, ಡಯೆಟ್ ಎಲ್ಲ ತುಂಬಾ ಫಾಲೋ ಮಾಡ್ಬೇಕಾಗುತ್ತೆ. ನಿಮ್ಗೆ 250 ಇದೆ ಟ್ರೈಗ್ಲಿಸರೈಡ್ಸ್ ಅಂತಂದ್ರೆ ಅದು ಡೇಂಜರ್ ಅಂತಾನೆ ಅರ್ಥ. ನಾನು ಮೇಲೆ ತಿಳಿಸಿದ ಯೋಗಾಸನಗಳನ್ನ ಯಾರ್ಯಾರು ಮಾಡಬಾರ್ದಪ್ಪ ಅಂದ್ರೆ ಮೈಗ್ರೇನ್ ತಲೆನೋವು ಇರೋರು, ಮಂಡಿ ನೋವು ಇರೋರು, ಮತ್ತೆ ಡಿಸ್ಕ್ ಪ್ರಾಬ್ಲಮ್ ಇರೋರು, ಹಿಪ್ ಜಾಯಿಂಟ್ ಪೇನ್ ಆಪರೇಷನ್ ಆಗಿರೋರು, ಲೋ ಬ್ಲಡ್ ಪ್ರೆಷರ್ ಇರೋರು, ಇವ್ರು ಯಾರು ಹಾಗೆ ಮಾಡೋ ಹಾಗಿಲ್ಲ. ನೀವು ತಜ್ಞ ವೈದ್ಯರ ಸಲಹೆ ಪಡ್ಕೊಂಡೆ ಇದನ್ನ ಮಾಡ್ಬೇಕಾಗುತ್ತೆ. ಕೆಲವೊಂದು ಆಸನಗಳು ಈಸಿ ಇದೆ, ಕೆಲವೊಂದು ಆಸನಗಳು ನಿಮ್ಗೆ ಟಫ್ ಅನ್ಸುತ್ತೆ. ಆದ್ರೆ ಸ್ವಲ್ಪ ಸ್ವಲ್ಪನೇ ಇದನ್ನ ಕಲ್ತ್ಕೊಂಡು ನೀವು ಮಾಡ್ಬೇಕಾಗುತ್ತೆ. ಒಂದೇ ಸಲ ಇದು ನೀವು ಅಭ್ಯಾಸ ಮಾಡಕ್ಕಾಗಲ್ಲ. ಯಾಕೆಂದ್ರೆ ನೀವು ಒಂದೇ ಸಲ ಅಭ್ಯಾಸ ಮಾಡಿದ್ರು ನಿಮ್ಗದು ರಿಸ್ಕ್ ಅಂತ ಅನ್ಸ್ಬೋದು. ಕೆಲವೊಂದು ಆಸನಗಳು ಮಾಡಿದಾಗ ನಿಮ್ಗೆ ನೋವಾಗ್ಬೋದು. ನಿಮ್ಗೆ ಆ ರೀತಿ ಏನಾದ್ರೂ ಆದಾಗ ನೀವು ಆಸನನು ಮಾಡಕ್ ಹೋಗ್ಬೇಡಿ. ಮತ್ತೆ ನಾನೀಗಾಗ್ಲೇ ನನ್ನ ವಿಡಿಯೋದಲ್ಲಿ ಕೊಲೆಸ್ಟ್ರಾಲ್ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದೀನಿ, ಮತ್ತೆ ನಮ್ಗೆ ಹೃದಯಾಘಾತದ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ಹೃದಯಾಘಾತ ಆಗೋಕ್ಕೂ ಮುಂಚೆ ಒಂದು ತಿಂಗಳ ಮುಂಚೆ ನಮ್ಗೆ ಹೃದಯಾಘಾತ ಆಗುತ್ತೆ ಅಂತ ನಮ್ ದೇಹದಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಅದ್ ಯಾವ್ದು ಅಂತಾನು ತಿಳಿಸ್ಕೊಟ್ಟಿದೀನಿ. ಮತ್ತೆ ಹೃದಯಾಘಾತ ಬರದಂತೆ ನಾವು ತಡೆಗಟ್ಟುವಂತ ಸುಲಭ ವಿಧಾನಗಳ ಬಗ್ಗೆನೂ ಕೂಡ ನಾನ್ ತಿಳಿಸ್ಕೊಟ್ಟಿದ್ದೀನಿ. ಮಾನಸಿಕ ಆರೋಗ್ಯದ ಬಗ್ಗೆ ತಿಳಿಸ್ಕೊಟ್ಟಿದೀನಿ, ನಿದ್ರಾಹೀನತೆ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ನನ್ನ ಚಾನೆಲ್ ನಲ್ಲಿ ಒಂದ್ ಫ್ಯಾಮಿಲಿಗೆ ಎಲ್ಲರಿಗೂ ಬೇಕಾದಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ ನ ನಾನು ಹಾಕಿದೀನಿ. ನೀವು ಅದನ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಬೋದು. ನಿಮ್ಗೆ, ನಿಮ್ ಮನೆಯವ್ರಿಗೆ, ಫ್ರೆಂಡ್ಸ್ಗೆ, ನಿಮ್ ರಿಲೇಟಿವ್ಸ್ಗೆ ಎಲ್ಲರಿಗೂ ಈ ವಿಡಿಯೋದಿಂದ ಸಾಕಷ್ಟು ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ನಿಮ್ಗೆ ಯಾವ್ದಾದ್ರು ವಿಡಿಯೋ ಬೇಕು ಅಂತ ಅನ್ಸಿದ್ರೆ, ಕೆಲವೊಂದು ರಿಲೇಟೆಡ್ಸ್ ವಿಡಿಯೋ ಬೇಕು ಅಂತ ಅನ್ಸಿದ್ರೆ ನೀವು ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಆ ವಿಡಿಯೋ ಮಾಡಕ್ಕೆ ಪ್ರಯತ್ನಿಸ್ತೀನಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.